ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ವೀಣಾ, ನಾನು ವೆಲ್ನೆಸ್ ಕೋಚ್. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವೇನು ಮಾಡೋಣ, ಪೈಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಕಾಮನ್ ಆಗಿ ಈಗ ಒಂದು 100 ಜನರಲ್ಲಿ ತೊಗೊಂಡ್ರೆ 80% ಜನರಿಗೆ ಏನಾಗ್ಬಿಟ್ಟಿದೆ, ಪೈಲ್ಸ್ ಅನ್ನೋದು ಕಾಮನ್ ಆಗಿ ಕಾಣಿಸ್ಕೊಳ್ತಾ ಇದೆ. ಸೊ ಅದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಜೊತೆಗೆ ಅದು ಯಾವ ರೀತಿ ನಮಗೆ ಬರುತ್ತೆ, ಅದಕ್ಕೆ ಏನು ಪರಿಹಾರ ಇದೆ, ಏನು ಮಾಡಿದರೆ ಅದು ಸಂಪೂರ್ಣವಾಗಿ ನಾವು ಏನು ಮಾಡ್ಬೋದು, ಪೈಲ್ಸನ್ನು ಕಡಿಮೆ ಮಾಡ್ಕೊಳ್ಬಹುದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಇನ್ನುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ತುಂಬ ಜನರಿಗೆ ಶೇರ್ ಮಾಡಿ, ಇಲ್ಲಿ ಸಿಗುವಂಥ ಟಿಪ್ಸನ್ನು ಜಾಸ್ತಿ ಜನರಿಗೆ ಸಿಗೋ ಹಾಗೆ ಮಾಡಿ ಅಂತ ಹೇಳ್ತೀನಿ. ಓಕೆ, ಪೈಲ್ಸ್ ಅಂತಂದರೆ ನೋಡಿ, ಕಾಮನ್ ಆಗಿ ಈಗಿನ ಒಂದು ಲೈಫ್ ಸ್ಟೈಲಲ್ಲಿ ಏನಾಗ್ತಾ ಇದೆ ಅಂತಂದರೆ ಪೈಲ್ಸು ಕಾಮನ್ ಆಗಿಬಿಟ್ಟಿದೆ ಎಲ್ರಿಗೂ. ಸೊ ಏನಪ್ಪ ಅಂತಂದರೆ, ಯಾವಾಗ ನಾವು ಮಲವಿಸರ್ಜನೆ ಮಾಡೋಕ್ಕೆ ಹೋಗ್ತೀವಿ, ಆ ಸಮಯದಲ್ಲಿ ನಮಗೇನಾಗತ್ತೆ, ಉರಿ ಬರೋದಾಗಿರ್ಬೋದು, ಅಥವಾ ಅಲ್ಲಿ ಏನೋ ಒಂದು ಸ್ಕಿನ್ ಟ್ಯಾಗ್ ಆಗಿರೋ ಹಾಗೆ ಕಾಣಿಸ್ತಿರ್ಬೋದು. ಇಲ್ಲ ಅಂತಂದರೆ ನಿಮಗೆ ಆ ಜಾಗದಲ್ಲಿ ಊದ್ಕೊಂಡಿರೋ ರೀತಿ, ಗುದದ್ವಾರದಲ್ಲಿ ಊದ್ಕೊಂಡಿರೋ ರೀತಿ ಕಾಣಿಸ್ಬೋದು, ಅಥವಾ ಬೈಕ್ ಓಡಿಸ್ಬೇಕಾದ್ರೆ ನಿಮಗೆ ಕಂಫರ್ಟ್ ಆಗೋದಿಲ್ಲ, ಕುತ್ಕೊಳ್ಳಿಕ್ಕೆ ಕಂಫರ್ಟ್ ಆಗೋದಿಲ್ಲ. ಈ ರೀತಿ ಎಲ್ಲ ಸಮಸ್ಯೆಗಳನ್ನು ನೀವು ಫೇಸ್ ಮಾಡ್ತಿರ್ತೀರ. ಸೊ ಈ ಸಮಸ್ಯೆಗಳನ್ನು ನಾವು ಯಾವ ರೀತಿ ಸಾಲ್ವ್ ಮಾಡ್ಕೊಳ್ಬೋದು, ಜೊತೆಗೆ ಸಂಪೂರ್ಣವಾಗಿ ನಾವು ಏನು ಮಾಡ್ಬೋದು, ಪೈಲ್ಸನ್ನು ಅಂಡರ್ ಕಂಟ್ರೋಲಿಗೆ ತರಬಹುದು ಯಾವ ರೀತಿ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ಏನಪ್ಪ ಅಂತಂದರೆ ಪೈಲ್ಸಲ್ಲಿ ನಾವು ಫಸ್ಟ್ ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಅಂತ ಏನು ಮಾಡ್ತೀವಿ, ಬೈಪರ್ಗೇಷನ್ ಮಾಡ್ತೀವಿ. ಸೊ ಇದು ಯಾವುದಕ್ಕೆ ಹೇಗೆ ಬರುತ್ತೆ ಅನ್ನೋದನ್ನು ಮೊದಲು ನಾವು ತಿಳ್ಕೊಳ್ಬೇಕು. ನಂತರ ನಾವೇನು ಮಾಡಬೇಕು, ಇದನ್ನು ಯಾವ ರೀತಿ ನಾವು ತಡೆಗಟ್ಕೊಳ್ಬೋದು ಅಥವಾ ಮೆಡಿಕೇಶನ್ ಏನು ಮಾಡಬೇಕು. ತುಂಬ ಜನರಿಗೆ ಏನಾಗ್ಬಿಡತ್ತೆ, ಸಂಕೋಚ ಜಾಸ್ತಿ, ಅದರಲ್ಲೂ ಹೆಣ್ಮಕ್ಳಿಗೆ ಈ ಒಂದು ವಿಷಯದಲ್ಲಿ ಮಾತಾಡೋಕ್ಕಾಗಿರ್ಬೋದು ಅಥವಾ ಈ ವಿಷಯ ಬಗ್ಗೆ ಡಾಕ್ಟರ್ ಹತ್ರ ಹೇಳ್ಕೊಳ್ಳಿಕ್ಕಾಗಬಹುದು. ಏನಪ್ಪ ಅಂತಂದರೆ ತುಂಬ ಅವರು ಮುಜುಗರ ಪಟ್ಕೊಳ್ತಾರೆ. ಬಟ್ ನಮ್ಮ ದೇಹಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಒಂದು ಸಮಸ್ಯೆ ಕಾಣಿಸ್ಕೊಂಡಾಗ ಅದಕ್ಕೆ ಮುಜುಗರ ಪಟ್ಕೊಳ್ಳೋ ಬದಲು ಅದನ್ನು ನಾವು ಬೇಗನೆ ಏನು ಮಾಡ್ಕೋಬೇಕು, ಆರಾಮಾಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಅದು ಜಾಸ್ತಿ ಥರ್ಡ್ ಗ್ರೇಡ್ಗೆ ಹೋಗ್ಬಿಟ್ರೆ, ಗ್ರೇಡ್ 3ಗೆ ಹೋಗ್ಬಿಟ್ರೆ ನಮಗೇನಾಗೋದಿಲ್ಲ, ಟ್ರೀಟ್ಮೆಂಟ್ ಕೂಡ ಯಾವಾಗೂ ಸಫಲತೆಯನ್ನು ಕಾಣಿಸ್ಕೊಳ್ಳೋದಿಲ್ಲ. ಆದ್ದರಿಂದ ನೋಡಿ, ನಾವು ಯಾವುದೋ ಒಂದು ಪೈಲ್ಸದ ಬೈಪರ್ಗೇಷನ್ ಮಾಡಬೇಕಾದ್ರೆ ಕಾಮನ್ ಆಗಿ ಗುದದ್ವಾರದಲ್ಲಿ ಮಲವಿಸರ್ಜನೆ ಮಾಡುವಂಥ ಸ್ಥಳದಲ್ಲಿ ಏನಾಗಿರತ್ತೆ, ಕೆಂಪಾಗಿರಬಹುದು, ಊದ್ಕೊಂಡಿರಬಹುದು, ಅಥವಾ ಅಲ್ಲಿ ಒಂದು ಸ್ಕಿನ್ ಟ್ಯಾಗ್ ರೀತಿ ಬಂದಿರಬಹುದು. ಅದ್ರ ಜೊತೆಗೆ ಇದನ್ನು ಸ್ಕಿನ್ ಟ್ಯಾಗ್ ಕೂಡ ಬಂದಿದ್ರೂ ಕೂಡ ಅದನ್ನು ನಾವು ಅದು ತಾನಾಗೆ ಒಳಗಡೆ ಹೋಗೋದಿಲ್ಲ. ಆ ಟೈಮಲ್ಲಿ ನಾವು ಏನೋ ಕೈಯಿಂದ ಪ್ರೆಸ್ ಮಾಡಿದಾಗ ಸ್ವಲ್ಪ ಒಳಗೆ ಹೋಗ್ಬೋದು, ಇಲ್ಲ ಕಂಟಿನ್ಯೂಯಸ್ ಆಗಿ ಟ್ಯಾಗ್ ಅದೇ ರೀತಿ ಜೋತಾಗಿ ಕಾಣಿಸ್ಕೊಳ್ಬೋದು. ಇದಕ್ಕೆ ಹೆವಿ ಟ್ರೀಟ್ಮೆಂಟ್ ಎಲ್ಲ ಮೆಡಿಕೇಷನಲ್ಲಿ ಕೊಡ್ತಾರೆ. ಬಟ್ ಅದಕ್ಕಿಂತನೂ ನಾವು ಒಂದು ದಿನನಿತ್ಯದ ಆಹಾರ ಕ್ರಮದಲ್ಲಿ ಯಾವ ರೀತಿ ಬದಲಾವಣೆ ಮಾಡಿಕೊಂಡ್ರೆ ಅಥವಾ ದಿನನಿತ್ಯದ ಲೈಫ್ ಸ್ಟೈಲನ್ನು ಬದಲಾವಣೆ ಮಾಡ್ಕೊಂಡ್ವಿ ಅಂತಂದರೆ ಇದನ್ನು ಯಾವ ರೀತಿ ಅಂಡರ್ ಕಂಟ್ರೋಲ್ ಮಾಡ್ಕೊಳ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸೊ ನೋಡಿ, ಏನಪ್ಪ ಅಂತಂದರೆ ಪೈಲ್ಸಲ್ಲಿ ಎರಡು ಟೈಪ್ ಇರುತ್ತೆ. ಒಂದು ಇನ್ನರ್ ಪೈಲ್ಸ್ ಅಂತ ಹೇಳ್ತೀವಿ, ಇನ್ನೊಂದು ಔಟರ್ ಹೆಮರಾಯ್ಡ್ಸ್ ಅಂತ ಹೇಳ್ತೀವಿ. ಇದನ್ನು ಸೈಂಟಿಫಿಕ್ ಆಗಿ ಪೈಲ್ಸನ್ನು ಏನಂತ ಕರಿತೀವಿ? ಹೆಮರಾಯ್ಡ್ಸ್ ಅಂತಾನೆ ಕರಿತೀವಿ. ಸೊ ಯಾವಾಗ ಇನ್ನರ್ ಪೈಲ್ಸ್ ಅಂತಂದರೆ ನೀವು ಯಾವಾಗ ಮೋಷನ್ ಪಾಸ್ ಮಾಡೋಕೆ ಹೋಗ್ತೀರಿ, ಆ ಟೈಮ್ದಲ್ಲಿ ಒಳಗಡೆ ನಿಮಗೆ ಗುದದ್ವಾರದ ಒಳಗಿನ ಭಾಗದಲ್ಲಿ ಏನಿರುತ್ತೆ ಸ್ವಲ್ಪ ಉರಿ ಇರುತ್ತೆ, ಜೊತೆಗೆ ಫ್ರೆಶ್ ಬ್ಲೀಡಿಂಗ್ ಆಗತ್ತೆ, ಅಂದರೆ ರಕ್ತಸ್ರಾವ ಆಗೋಕೆ ಸ್ಟಾರ್ಟ್ ಆಗತ್ತೆ ಅಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಔಟರ್ ಪೈಲ್ಸ್ ಅಂತ ಬಂದಾಗ ನಾವು ಅದು ಏನಾಗತ್ತೆ, ನಿಮಗೆ ಮೋಷನ್ ಪಾಸ್ ಮಾಡೋಕೆ ಹೋದಾಗ ನಿಮಗೆ ಅಲ್ಲಿ ಸ್ವಲ್ಪ ಉರಿ ಕಾಣಿಸ್ಕೊಳ್ಬೋದು, ಜೊತೆಗೆ ಸ್ಕಿನ್ ಕೂಡ ಟೈಟಾಗಿ ಬರ್ಬೋದು. ಆಮೇಲೆ ನಿಮಗೆ ಅಲ್ಲಿ ಏನಾಗತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಸ್ಕಿನ್ ಟ್ಯಾಗ್ ಕೂಡ ಬಂದಿರತ್ತೆ. ಸೊ ನಿಮಗೆ ಮೋಷನ್ ಪಾಸ್ ಮಾಡ್ಬೇಕಾದ್ರೆ ತುಂಬ ಪ್ರೆಷರ್ ಹಾಕಿ ಮೋಷನ್ ಪಾಸ್ ಮಾಡ್ತೀರಾ. ಸೊ ಔಟರ್ ಪೈಲ್ಸ್ ಇದ್ದಾಗ ನಿಮ್ಗೆ ಏನಾಗಿರತ್ತೆ, ಜಾಸ್ತಿ ಸರಿಯಾಗಿ ಕುತ್ಕೊಳ್ಳೋಕ್ಕಾಗೋಲ್ಲ, ಬೈಕ್ ರೈಡ್ ಮಾಡಲಿಕ್ಕೆ ತ್ರಾಸಾಗತ್ತೆ, ಕುತ್ಕೊಂಡ್ರು ಕೂಡ ತುಂಬ ಸಮಸ್ಯೆಯನ್ನು ಅನುಭವಿಸ್ತಿರ್ತೀರಾ ನೀವು. ಈ ಸಮಸ್ಯೆಗಳನ್ನು ನಾವು ನೋಡ್ಬೋದು. ಸೊ ಇಲ್ಲಿ ಔಟರ್ ಪೈಲ್ಸ್ ಬಂದಾಗ ಗ್ರೇಡ್ 3ಗೆ ಹೋದಾಗ ನಾವೇನು ಮಾಡಬೇಕು, ಮೆಡಿಕೇಷನಿಂದ ಕ್ಯೂರ್ ಮಾಡ್ಬೋದು, ಇಲ್ಲಂತಲ್ಲ. ಬಟ್ ಅದಕ್ಕೂ ಜಾಸ್ತಿ ಪ್ರಮಾಣದಲ್ಲಿ ಏನಾಗತ್ತೆ, ನೋವನ್ನು ಅನುಭವಿಸ್ಬೇಕಾಗತ್ತೆ. ಅದಕ್ಕಿಂತ ಬೆಟರ್ ಏನು ಹೇಳಬೇಕಂದ್ರೆ ಒಂದೇ ಗ್ರೇಡ್ 1ರಲ್ಲೇ ಇರಬೇಕಾದ್ರೆ ನೀವು ಪೈಲ್ಸಲ್ಲಿ ನೀವು ಅದನ್ನು ಸರಿಪಡಿಸ್ಕೊಳ್ಳೋದು ತುಂಬ ಉತ್ತಮ ಅಂತಾನೆ ಹೇಳ್ತೀವಿ. ಸೊ ಈ ಪೈಲ್ಸ್ ಬರೋಕ್ಕೆ ಏನು ಕಾರಣ ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಅದರಲ್ಲೂ ಕೂಡ ಮುಖ್ಯವಾಗಿ ಏನು ಕಾರಣ ಅಂತಂದರೆ ಮಲಬದ್ಧತೆ. ಸೊ ಯಾವಾಗ ನಮ್ಮದು ಮೋಷನ್ ಏನು ಸ್ಟೂಲ್ ಇರುತ್ತೆ ಅದು ಟೈಟಾಗಿ ಗಟ್ಟಿಯಾಗಿ ಪಾಸ್ ಮಾಡೋಕ್ಕೆ ಆಗೋದಿಲ್ಲ, ಆ ಟೈಮಲ್ಲಿ ಏನಾಗತ್ತೆ, ನಾವು ಜಾಸ್ತಿ ಪ್ರೆಷರ್ ಹಾಕಿ ನಮ್ಮ ಒಂದು ಮಲವನ್ನು ವಿಸರ್ಜನೆ ಮಾಡಬೇಕಾಗತ್ತೆ. ಆದ್ದರಿಂದ ಅದೇನಾಗತ್ತೆ, ಅಲ್ಲಿ ಗುದದ್ವಾರದಲ್ಲಿ ಜಾಸ್ತಿ ಊತ ಬರ್ಬೋದು, ಅಥವಾ ಅಲ್ಲಿರುವಂಥ ವೇನ್ಸ್ ಎಲ್ಲ ಏನು ನರಗಳಿರುತ್ತವಲ್ಲ ಅವೆಲ್ಲ ಏನಾಗತ್ತೆ, ಅಗ್ರಿ ಕಾನ್ಸ್ಟಿಪ್ಯೂಷನಲ್ಲಿ ಕಾಂಟ್ರಾಕ್ಟಲ್ಲಿ ಬಂದು ಅವೆಲ್ಲ ಏನಾಗತ್ತೆ, ಟೈಟಾಗಿ ಮಲ ವಿಸರ್ಜನೆ ಮಾಡೋದ್ರಿಂದ ನಮಗೇನಾಗತ್ತೆ, ಮುಂದೆ ಪದೇ ಪದೇ ಅದೇ ರೀತಿ ಕಂಟಿನ್ಯೂ ಆಗಿ ನಮಗೆ ಪೈಲ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಇದು ಒಂದು ಕಾರಣ ಅಂತಂದರೆ, ಇನ್ನೊಂದು ಕಾರಣ ಅಂತಂದರೆ ತುಂಬ ಹೊತ್ತು ಟಾಯ್ಲೆಟಲ್ಲಿ ಜಾಸ್ತಿ ಈ ಟೈಮನ್ನು ಪಾಸ್ ಮಾಡೋರು ಇರ್ತಾರೆ. ಫಾರ್ ಎಕ್ಸಾಂಪಲ್, ಮೊಬೈಲ್ ತೊಗೊಂಡು ಹೋಗಿ ಕೂತ್ಕೊಳ್ಳೋರು ಇರ್ತಾರೆ, ಅಥವಾ ನ್ಯೂಸ್ ಪೇಪರ್ ಓದೋರು ಇರ್ತಾರೆ. ಟಾಯ್ಲೆಟಲ್ಲೇ ಏನೋ ಒಂದು ವರ್ಕ್ ಆಗತ್ತೆ ಅನ್ನೋ ಒಂದು ನೆಪದಲ್ಲಿ ಏನು ಮಾಡ್ತಾರೆ, ಜಾಸ್ತಿ ಸಮಯನ ಕಳೀತಾರೆ. ಆ ಟೈಮಲ್ಲಿ ನಮಗೆ ಭೂಮಿಯಿಂದ ಗುರುತ್ವಾಕರ್ಷಣೆ ಬಲನೂ ಏನಾಗ್ತಿರತ್ತೆ, ಜಾಸ್ತಿ ಪ್ರೆಷರ್ ಹಾಕ್ತಾ ಇರತ್ತೆ. ಆಮೇಲೆ ನಾವು ಮಲ ವಿಸರ್ಜನೆ ಮಾಡುವ ಕಡೆ ಕಾನ್ಸಂಟ್ರೇಟ್ ಇರೋದಿಲ್ಲ, ಅದು ತಾನಾಗೆ ಬರುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತೀವಿ. ಬಟ್ ಅದು ಬಂದಿರೋದಿಲ್ಲ. ಆ ಟೈಮಲ್ಲಿ ಪ್ರೆಷರ್ ಹಾಕಿ ಕೊನೆಯದಾಗಿ ಟೈಮ್ ಆಗಿದೆ ಅನ್ನೋ ಸಮಯದಲ್ಲಿ ಪ್ರೆಷರ್ ಹಾಕಿ ಸ್ಟೂಲನ್ನು ಪಾಸ್ ಮಾಡಿ ಬರೋ ಟೈಮಲ್ಲಿ ನಮಗೇನಾಗತ್ತೆ, ಅದು ಅಲ್ಲಿರುವಂತಹ ವೇನ್ಸ್ ಆಗಿರ್ಬೋದು, ನರಗಳಾಗಿರ್ಬೋದು ತುಂಬ ಕಾನ್ಸ್ಟ್ರಕ್ಷನಲ್ಲಿ ಬಂದು ನಿಮಗೆ ನೋವನ್ನು ಉಂಟು ಮಾಡುತ್ತೆ. ಇದೇ ಕಂಟಿನ್ಯೂ ಆಗಿ ಪದೇ ಪದೇ ರಿಪೀಟ್ ಆದರೆ ನಮಗೆ ಪೈಲ್ಸ್ ಪ್ರಾಬ್ಲಮ್ ಕಾಣಿಸ್ಕೊಳ್ಳೋದು ಅತಿ ಸುಲಭ ಅಂತಲೇ ಹೇಳ್ಬೋದು. ಸೊ ಆದ್ದರಿಂದ ನಾವು ಟಾಯ್ಲೆಟಲ್ಲಿ ತುಂಬ ಕಡಿಮೆ ಸಮಯವನ್ನು ಕಳಿಬೇಕು. ಜೊತೆಗೆ ನಮ್ಮ ಒಂದು ಮಲ ಯಾವಾಗಲಿದ್ರೂ ಸ್ಮೂತ್ ಆಗಿರೋ ಹಾಗೆ ನಾವು ನೋಡ್ಕೊಳ್ಬೇಕಾಗತ್ತೆ. ಸೊ ಈ ಪೈಲ್ಸ್ ಬರಲಿಕ್ಕೆ ಏನೆಲ್ಲ ಕಾರಣ ಅಂತ ತಿಳ್ಕೊಳ್ಳೋಣ ಮೊದಲಿಗೆ. ನೋಡಿ, ನಾವೇನು ಮಾಡ್ತೀವಿ, ಯಾವಾಗ ನಾವು ನಾರ್ಮಲ್ ಆಗಿ ಊಟವನ್ನು ಮಾಡ್ತೀವಿ, ಅದರಲ್ಲಿ ನಾರು ಪದಾರ್ಥ ಕಡಿಮೆ ಇರುತ್ತೆ. ಅದರಿಂದ ಕೂಡ ನಮ್ಮದು ಏನಾಗತ್ತೆ, ಮಲ ಗಟ್ಟಿ ಆಗೋ ಚಾನ್ಸಸ್ ಇರತ್ತೆ. ಇನ್ನೊಂದು, ಯಾರೆಲ್ಲ ಮೋಷನ್ ಪಾಸ್ ಆದ ನಂತರ ಬಂದ ತಕ್ಷಣ ತುಂಬ ಹೈಜಿನಿಕ್ ಆಗಿ ನೋಡ್ಕೊಳ್ತಿರ್ತಾರೆ, ಅವರೆಲ್ಲ ಸೋಪೆಲ್ಲ ಹಾಕಿ ಮಲದ್ವಾರವನ್ನು ವಾಶ್ ಮಾಡ್ತಿರ್ತಾರೆ. ಅದನ್ನು ಮಾಡಬಾರ್ದು, ಯಾಕಂದರೆ ತುಂಬ ಡ್ರೈ ಕೂಡ ಆಗಬಾರ್ದು. ಅಲ್ಲಿರುವಂಥ ಮಾಯ್ಚರೈಸರ್ ಏನಿದೆ ಅದು ತಾನಾಗೆ ಕಾಪಾಡ್ಕೊಳ್ತಾ ಇರತ್ತೆ. ಆದ್ದರಿಂದ ಅದನ್ನು ಸೋಪ್ ಹಾಕಿ ತೊಳೆಯೋದೆಲ್ಲ ಮಾಡಬಾರ್ದು. ಬೇಕಾದರೆ ಕೈಯನ್ನು ಬೇಕಾದ್ರೆ ಸೋಪ್ ಹಾಕಿ ತೊಳಿಬೋದು, ಯಾಕಂದರೆ ಅವ್ರ ಬೇಗನೆ ನಾವು ಇಂಟ್ರಾಕ್ಷನ್ ಎಲ್ಲ ಮಾಡ್ತೀವಿ ಬೇರೆಯವ್ರ ಜೊತೆಗೆ, ಅದು ಕೂಡ ಒಂದು ಕಾರಣ ಅಂತ ಹೇಳ್ಬೋದು. ಆಮೇಲೆ ತುಂಬ ಜಾಸ್ತಿ ಹೊತ್ತು ಟಾಯ್ಲೆಟಲ್ಲಿ ಟೈಮ್ ಪಾಸ್ ಮಾಡೋದಾಗಿರ್ಬೋದು, ಇದು ಕಾರಣ ಆಗತ್ತೆ. ಆಮೇಲೆ ನೀರು ತುಂಬ ಕಡಿಮೆ ಕುಡಿಯೋರು ಇರ್ತಾರೆ. ಸೊ ಅದರಿಂದ ಏನಾಗತ್ತೆ, ಬಾಡಿ ಡಿಹೈಡ್ರೇಟ್ ಆಗತ್ತೆ, ಜೊತೆಗೆ ಮಲ ಕೂಡ ತುಂಬ ಗಟ್ಟಿ ಆಗೋ ಚಾನ್ಸಸ್ ಇರತ್ತೆ. ಆದ್ದರಿಂದ ಅವರಿಗೆ ನಮಗೆ ಏನಾಗತ್ತೆ, ಮಲಬದ್ಧತೆಯ ಸಮಸ್ಯೆ ಅಥವಾ ಪೈಲ್ಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋಕೆ ಸ್ಟಾರ್ಟ್ ಆಗತ್ತೆ. ಇನ್ನೊಂದು ಕಾಮನ್ ಆಗಿ ಕಾಣಿಸ್ಕೊಳ್ಳೋದು ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಜೊತೆಗೆ ಆಹಾರ ಪದ್ಧತಿನೂ ಅಂತ ಹೇಳ್ಬೋದು. ಆಹಾರ ಪದ್ಧತಿಯಲ್ಲಿ ತುಂಬ ಕಡಿಮೆ ನಾರು ಪದಾರ್ಥನ ಯಾರೆಲ್ಲ ಉಪಯೋಗಿಸ್ತಾರೆ ಅವರಿಗೆ ಕಾಮನ್ ಆಗಿ ಈ ಪೈಲ್ಸ್ ಪ್ರಾಬ್ಲಮ್ ಕಂಡೇ ಕಂಡು ಬರುತ್ತೆ. ಆದ್ದರಿಂದ ನಾವು ಇಷ್ಟೆಲ್ಲ ಕಾರಣಗಳನ್ನು ಇಟ್ಟುಕೊಂಡು ಪೈಲ್ಸನ್ನು ನಾವು ಐಡೆಂಟಿಫೈ ಮಾಡಬಹುದು. ಜೊತೆಗೆ ಇದು ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3, ಗ್ರೇಡ್ 4 ಇದ್ದಾಗ ಯಾವ ರೀತಿ ಎಲ್ಲ ಸಮಸ್ಯೆಗಳನ್ನು ಅನುಭವಿಸ್ತೀರಿ ಅನ್ನೋದನ್ನು ನೋಡಬಹುದು ನೀವು. ಗ್ರೇಡ್ 1 ಇಲ್ಲಿದ್ದಾಗ ಮೆಡಿಕೇಷನ್ನು ಮತ್ತು ಗ್ರೇಡ್ 2 ಇದ್ದಾಗ ಮೆಡಿಕೇಷನ್ ರೀತಿಯಲ್ಲಿ ಲೈಫ್ ಸ್ಟೈಲನ್ನು ಬದಲಾವಣೆ ಮಾಡಿಕೊಂಡು ನೀವೇನು ಮಾಡ್ಬೋದು, ಪೈಲ್ಸನ್ನು ಕಂಪ್ಲೀಟಾಗಿ ಅಂಡರ್ ಕಂಟ್ರೋಲ್ ಮಾಡ್ಕೋಬಹುದು. ಯಾವಾಗ ಗ್ರೇಡ್ 4ಗೆ ಹೋಗುತ್ತೆ ಆ ಟೈಮಲ್ಲಿ ತುಂಬ ನೋವನ್ನು ಅನುಭವಿಸ್ಬೇಕಾಗತ್ತೆ ನೀವು. ಮೆಡಿಕೇಷನಲ್ಲಿ ಇದ್ದರೂ ಕೂಡ ಲೈಫ್ ಸ್ಟೈಲಲ್ಲಿ ತುಂಬ ಬದಲಾವಣೆಗಳನ್ನು ಮಾಡಿಕೊಂಡ್ರೂ ಕೂಡ ನೀವು ತುಂಬ ಅಂದರೆ ತುಂಬ ನೋವನ್ನು ಅನುಭವಿಸಿ ಅದನ್ನು ಕ್ಯೂರ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿಯನ್ನು ನೀವು ಅನುಭವಿಸ್ಬೇಕಾಗತ್ತೆ.
ಸೊ ನಾವು ಮುಖ್ಯವಾಗಿ ಏನು ಮಾಡಬೇಕು, ನಮ್ಮ ಒಂದು ಆಹಾರ ಪದ್ಧತಿಯಲ್ಲಿ ಫೈಬರನ್ನು ಯಾವ ರೀತಿ ಆ್ಯಡ್ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡ್ಕೊಳ್ಬೇಕು. ಅದರಲ್ಲೂ ಕೂಡ soluble fibre and insoluble fibre ಎರಡಿರುತ್ತೆ. So ನಮ್ಮ ಆಹಾರದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಸಾಲ್ಯುಬಲ್ ಫೈಬರ್ ಇರಬೇಕು. ಅದಿದ್ದರೆ ಮಾತ್ರ ನಮ್ದು ಏನಾಗತ್ತೆ, ಮಲ ಸ್ಮೂತ್ ಆಗಿರತ್ತೆ, ಜೊತೆಗೆ ಅದು ಪಾಸ್ ಆಗೋಳಕ್ಕೂ ತುಂಬ ಹೆಲ್ಪ್ ಆಗತ್ತೆ. ಅಲ್ಲಿರುವಂತಹ ಎಲ್ಲ ನರಗಳಿಗಾಗಿರ್ಬೋದು, ಅಲ್ಲಿರುವಂಥ ಕಾನ್ಸ್ಟ್ರಕ್ಷನ್ಗಾಗಿರ್ಬೋದು ಎಲ್ಲ ಸರಿಯಾಗಿರತ್ತೆ. ಸೊ ಅದರಿಂದ ಜೊತೆಗೆ ಇನ್ಸಾಲ್ಯುಬಲ್ ಫೈಬರ್ ಬೇಡ ಅಂತಲ್ಲ, ಇನ್ಸಾಲ್ಯುಬಲ್ ಫೈಬರ್ ಕೂಡ ಬೇಕೇ ಬೇಕು. ಅದು ನಮ್ಮ ಒಂದು ಏನು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಾಗಿರ್ಬೋದು, ಮಲಬದ್ಧತೆಯ ಪ್ರಾಬ್ಲಮ್ ಇರೋರಿಗೆ ಏನಾಗುತ್ತೆ, ಬಲ್ಕಾಗಿ ಅದು ಸಪೋರ್ಟಿವ್ ಆಗಿ ಇರುತ್ತೆ. ಸೊ ಸಾಲ್ಯುಬಲ್ ಫೈಬರ್ ಅಂತ ಬಂದಾಗ ನಮಗೆ ಎಲ್ಲ ಏನು ಯಾವ ಕಾಳುಗಳನ್ನು ನಾವು ನೆನೆ ಇಟ್ಟಾಗ ಅದರಿಂದ ಜೆಲ್ಲಿ ಫಾರ್ಮಲ್ಲಿ ಬರುತ್ತೋ ಅದು ಎಲ್ಲ ಸಾಲ್ಯುಬಲ್ ಫೈಬರ್ ಆಗಿರುತ್ತೆ. ಜೊತೆಗೆ ಇನ್ಸಾಲ್ಯುಬಲ್ ಫೈಬರ್ ನಿಮಗೆ ಕಾಮನ್ ಆಗಿ ಎಲ್ಲ ತರಕಾರಿಗಳಲ್ಲಿ ಸಿಗುತ್ತೆ, ಎಲ್ಲ ಹಣ್ಣುಗಳಲ್ಲಿ ಸಿಗುತ್ತೆ. ಯಾವುದೇ ಒಂದು ರೂಪದ ಹಸಿರು ತರಕಾರಿ ಇರಬಹುದು, ಅದರಲ್ಲೂ ಕೂಡ ನಿಮಗೆ ಇನ್ಸಾಲ್ಯುಬಲ್ ಫೈಬರ್ ಸಿಕ್ಕೇ ಸಿಗುತ್ತೆ. ಇನ್ಸಾಲ್ಯುಬಲ್ ಫೈಬರ್ ಅಂತ ಬಂದಾಗ ಎಲ್ಲ ಕಾಳುಗಳಲ್ಲಿ, ಧಾನ್ಯಗಳಲ್ಲಿ, ಸಿರಿಧಾನ್ಯಗಳಲ್ಲಿ, ಆಮೇಲೆ ಏನು ನೀವು ಚಿಯಾ ಸೀಡ್ಸ್ ಅಂತ ಹೇಳ್ತೀರಿ, ಜೆಲ್ಲಿ ಫಾರ್ಮಲ್ಲಿ ಬರುತ್ತೆ, ಆ ರೀತಿ ಇರುವಂತಹ ಎಲ್ಲ ಕಾಳುಗಳಲ್ಲಿ, ಆಮೇಲೆ ನಟ್ಸ್ಗಳಲ್ಲಿ, ಸೀಡ್ಸ್ಗಳಲ್ಲಿ ನಮಗೆ ಸಾಲ್ಯುಬಲ್ ಫೈಬರ್ ಸಿಕ್ಕೇ ಸಿಗುತ್ತೆ. ಸೊ ಅದನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ತಿನ್ನೋಕ್ಕಿಂತ ನಮಗೆ ಒನ್ ಡೇಗೆ 25 to 30 grams of fibre ಬೇಕಿರತ್ತೆ ಒಂದು ದಿನಕ್ಕೆ. ಸೊ 1800 ಕ್ಯಾಲ್ರಿ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ ಅಂತಂದರೆ ನಮ್ಮ ಬಾಡಿದು ಒಂದು 30 ಕ್ಯಾಲ್ರಿ ಆದರೂ ಬೇಕು. ಸೊ ಒಂದು 10ರಿಂದ 15 ಬಾದಾಮ ನಾವು ತಿಂದಾಗ ನಮಗೆ ಒಂದು 5ರಿಂದ 10 ಗ್ರಾಮಷ್ಟು ಫೈಬರ್ ಅದರಲ್ಲಿ ನಮಗೆ ಸಿಕ್ಕೇ ಸಿಕ್ಕಿರತ್ತೆ. ಸೊ ಇದೇ ರೀತಿ ನಿಮ್ಮ ಒಂದು ಡೈಲಿ ಡಯಟನ್ನು ಪ್ಲ್ಯಾನ್ ಮಾಡ್ತಾ ಹೋದಾಗ ಫೈಬರಲ್ಲಿ ನೀವೇನು ಮಾಡ್ಬೋದು, ಪೈಲ್ಸನ್ನು ಬೇಗನೆ ಅಂಡರ್ ಕಂಟ್ರೋಲ್ಗೆ ತರಬಹುದು. ಸೊ ಇದು ಒಂದೇ ಅಲ್ಲ, ನಮಗೆ ಕಾಮನ್ ಆಗಿ ಕಾಣಿಸ್ಕೊಳ್ಳೋದು ಪೈಲ್ಸ್ ಯಾವಾಗ ಅಂತ ಹೇಳಿದಾಗ ನಾವು ಮಲಬದ್ಧತೆಯನ್ನು ಅಥವಾ ಕಾನ್ಸ್ಟಿಪೇಷನ್ ಪ್ರಾಬ್ಲಮನ್ನು ನೆಗ್ಲೆಕ್ಟ್ ಮಾಡಿ ಅದನ್ನು ನಾವೇನು ಮಾಡ್ತೀವಿ, ಪೋಸ್ಟ್ಪೋನ್ ಮಾಡ್ತಾ ಹೋಗ್ತೀವಿ. ಗ್ರೇಡ್ 1 ಇದ್ದಾಗಲೇ ನಾವು ಡಾಕ್ಟರ್ ಹತ್ರ ತೋರಿಸ್ಕೊಂಡ್ಬಿಟ್ಟು ಏನಿದೆ ಸಮಸ್ಯೆ ತಿಳ್ಕೊಂಡು ಅದಕ್ಕೆ ಮೆಡಿಕೇಶನ್ ಮಾಡೋದ್ರ ಜೊತೆಗೆ ಅದು ಯಾವ ರೀತಿ ಡೆವಲಪ್ ಆಗ್ತಾ ಇದೆ, ಏನು ಕಾರಣದಿಂದ ಡೆವಲಪ್ ಆಗ್ತಾ ಇದೆ ಅಂತ ತಿಳ್ಕೊಂಡು ಅದಕ್ಕೆ ನಾವು ಮೆಡಿಕೇಶನ್ ಜೊತೆಗೆ ಲೈಫ್ ಸ್ಟೈಲಲ್ಲಿ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಂಡಿದ್ದೇ ಆದರೆ ನಮಗೇನಾಗತ್ತೆ, ತುಂಬ ಒಂದು ಬೇಗನೆ ನಾವು ಪೈಲ್ಸ್ ಪ್ರಾಬ್ಲಮನ್ನು ಅಂಡರ್ ಕಂಟ್ರೋಲ್ ಮಾಡ್ಕೊಳ್ಬೋದು. ಜೊತೆಗೆ ನಾವು ಅದನ್ನೇ ಮತ್ತೆ ರಿಪೀಟ್ ಆಗಲ್ದೆ ಹಾಗೆ ನಾವು ನೋಡ್ಕೊಳ್ಳಿಕ್ಕೆ ಸಹಾಯ ಆಗತ್ತೆ. ಸೊ ಇಲ್ಲಿವರೆಗೂ ಏನು ನಾವು ಈ ಒಂದು ವಿಡಿಯೋದಲ್ಲಿ ಪೈಲ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ, ಅದ್ರ ಬಗ್ಗೆ ನೀವು ಟಿಪ್ಸ್ಗಳನ್ನು ನೆನಪಿಟ್ಕೊಂಡು ನಿಮ್ಮ ಒಂದು ಡೈಲಿ ಲೈಫಲ್ಲಿ ಇದನ್ನು ಅಳವಡಿಸ್ಕೊಳ್ತಾ ಅಂತ ಹೇಳ್ತೀನಿ. ಸೊ ಇನ್ನುವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮಗೆ ಯಾವ ರೀತಿಯ ವಿಡಿಯೋಗಳು ಬೇಕು ಅನ್ನೋದನ್ನು ಕೂಡ ನಮಗೆ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಸೊ ಆ ವಿಡಿಯೋಗಳನ್ನು ರೆಡಿ ಮಾಡಿ ಹಾಕ್ತೀವಿ. So thank you so much ಇಲ್ಲಿವರೆಗೂ ನನ್ನ ಒಂದು ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ.